ಪ್ರತಿಯೊಬ್ಬರಿಗೂ, ಪ್ರೇಮ್ ಸರ್ಗೂ, ಶರಣ್ ಸರ್ಗೂ, ಮೋಹನ್ ಸರ್ಗೂ, ಪ್ರವೀಣ್ ತೇಜ್ ಅವ್ರಿಗೂ, ರಿಷಿ ಅವ್ರಿಗೂ, ಪುಷ್ಕರ್ ಸರ್ಗೂ, ಪ್ರತಿಯೊಬ್ಬರಿಗೂ ನನ್ನ ಆ, ವಿಕ್ಕಿ ಗೊತ್ತಾಯ್ತು ನನ್ನ ಹೆಸರು ಹೇಳ್ತೀರಾ ಅಂತ, ವಿಕ್ಕಿ ಸಂತು, ಪ್ರತಿಯೊಬ್ಬರಿಗೂ ನಮಸ್ಕಾರ. ಇನ್ನೊಬ್ರಿಗೆ ಹೇಳಿದ್ದೀನಿ, ಈಗ ಐದು ನಿಮಿಷದಿಂದ ಹೇಳ್ದೆ, ಅವ್ರು ಇನ್ನೊಂದು ಅರ್ಧ ಗಂಟೆ ಟೈಮ್ ಕೊಟ್ಟರೆ ಬರ್ತೀನಿ ಅಂದ್ರು. ಆ, ಎಲ್ರಿಗೂ ತುಂಬಾ ಧನ್ಯವಾದಗಳು. ಅಂದ್ರೆ ಅಫ್ಕೋರ್ಸ್ ಸಿನಿಮಾ ಅಪ್ಲೋಡ್ಗೆ ಹೋಗ್ಬೇಕಾಯ್ತು, ಟ್ರೈಲರ್ ರೆಡಿ ಆಗ್ಬೇಕಾಯ್ತು. ಇವೆರಡು ಕಾರಣಗಳಿಂದ ಫೋನ್ ಎತ್ಕೊಳ್ತಿದ್ದೆ ಕಾಲ್ ಮಾಡೋಣ ಅಂತ. ಸ್ಟುಡಿಯೋದಲ್ಲಿ ಇದ್ದಿದ್ರಿಂದ ಸಿಗ್ನಲ್ ಹೋಗ್ತಿಲ್ವೇನೋ, ಮತ್ತೆ ಇಟ್ಕೊಂಡು ಇಟ್ಕೊಂಡು ಎಲ್ಲ ಅಪ್ಲೋಡ್ ಆದ್ಮೇಲೆ ಸೊ ಹೇಳಿದ್ದೆ. ಸೊ ಬಂದಿದ್ದೀರ.
ಅಲ್ಲ, ಆ ಪ್ರೋಸೆಸ್ ಅಲ್ಲಿ ನಾನು ಇದ್ದೆ, ನಂಗೂ ಗೊತ್ತು ಕತೆ.
ಬಟ್ ಯಾಕೆ ಇವ್ರನ್ನೇ ಚೂಸ್ ಮಾಡಿದೆ ಅಂತ ಹೇಳ್ತೀನಿ ನಾನು. ಏಪ್ರಿಲ್ ಫಿಫ್ತ್ ನಮ್ದು release. April fifth Avathara Purusha two Trishanku Payana release. April twelfth Prem sir guest appearance ಮಾಡಿರೋ ಅಪ್ಪ I love you release. So ಹಾಂ so April nineteenth Praveen Tej sir ಮತ್ತೆ ಆಶಿಕಾ ಮೇಡಮ್ ಮಾಡಿರೋ ಓ ಟು ರಿಲೀಸ್ ಆಕ್ಸಿಜನ್. ಮತ್ತೆ ಅದಾದ್ಮೇಲೆ ಆ, ರಿಷಿ ಸರ್ ಬಂದಿದ್ದಾರೆ, ಮತ್ತೆ ಆ ಡೈರೆಕ್ಟರ್ ವಿಕ್ಕಿನೂ ಬಂದಿದ್ದಾರೆ, ಅವ್ರು ನಮ್ಮ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರು. ಸೊ ರಾಮನ ಅವತಾರ ರಿಲೀಸು, ಅದಾದ್ಮೇಲೆ ಕಾಲಪತ್ರ ರಿಲೀಸು, ಆಮೇಲೆ ಪಪ್ಪಿಲ ಹಿಂದಿ ಮೂವಿ ಮಾಡ್ತಾ ಇದ್ದಾನೆ ಸಂತು, ಅದ್ರ ಪ್ರೆಸ್ ಮೀಟ್ ಕನ್ನಡದಲ್ಲಿ ಮಾಡಿಲ್ಲ. ಸೊ ಇವೆಲ್ಲ ಕವರ್ ಅಪ್ ಮಾಡೋಣ ಅಂತ
ಎಷ್ಟು ಒಳ್ಳೆಯವ್ರು ಸರ್ ನೀವು, ಎಷ್ಟು ಒಳ್ಳೆಯವ್ರು ಸರ್. ನಿಮ್ ತರದ ನಿರ್ದೇಶಕರು ಬೇಕು ಸರ್ ಇಂಡಸ್ಟ್ರಿ. ತುಂಬಾ ಒಳ್ಳೆಯವ್ರು ನೀವು.
ಅಂದ್ರೆ ನಾನು
ಅದು ಹೇಳಾಯ್ತು ಲಾಸ್ಟ್ ಇವೆಂಟ್ ಅಲ್ಲಿ ಕ್ರಾಸ್, ಅದು ಕ್ರಾಸ್ ಪ್ರಮೋಷನ್ ಆಯ್ತು, ಅದಕ್ಕೆ ಇಲ್ಲಿ ಹೇಳಿಲ್ಲ.
ಲಾಸ್ಟ್ ಇನ್ನೊಂದು ಹೇಳಿದ್ರು ಪುಷ್ಕರ್ ಸರ್, ಅದ್ ನೋಡಿದ್ರು. ಪುಷ್ಕರ್ ಸರ್ ಆ ಮೂವಿ ನೋಡಿಲ್ಲ ಗೊತ್ತಾ? ಯಾಕಂದ್ರೆ ಅವರು ಬೇರೆದ್ ಮಾಡು ಅಂತಾರೆ. ಆಕ್ಚುಲಿ ಒಂದು ಸರಳ ಪ್ರೇಮ ಕಥೆ ನೋಡಿದವರೆಲ್ಲ ಅವತಾರ ಪುರುಷ ನೋಡ್ತಾರೆ. ಆ ಮೂವಿಲಿ ಮೂರ್ ನಿಮಿಷ ಕಂಟೆಂಟ್ ಇದೆ ಅವತಾರ ಪುರುಷದು, ಅದು ಗೊತ್ತಿಲ್ಲ ಅವ್ರಿಗೆ. So
Branding, promotion, marketing Suni sir ನೋಡ್ ಕಲ್ತ್ಕೋಬೇಕು.
ಮೋಹನ್ ಫಿಲಮ್ಸ್ ಅವರು ಅಂದ್ರೆ ಎಲ್ಲಾರ್ದು ನಾವು ಅವತ್ತಿಂದ ಹೇಳ್ಕೊಂಡ್ ಬಂದಿದೀವಿ ಅಂದ್ರೆ ಈಗ ಮನೆಯವ್ರು ಆಗಿದ್ದಾರೆ ನಾವು. ಸೊ thanks ಹೇಳೋದು ಅವೆಲ್ಲ ಮುಗ್ದೋಗಿದೆ. ಎಲ್ಲಾನು ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಹೇಳಾಗಿದೆ. ಏಪ್ರಿಲ್ ಐದಕ್ಕೆ ಬರ್ತಾ ಇದೀವಿ. ಅಫ್ಕೋರ್ಸ್ ತುಂಬಾ ಸಿಂಪಲ್ ಹೇಳ್ತೀನಿ, ಪುಷ್ಕರ್ ಸರ್ ಈ ಮಾತು ಇಷ್ಟ ಆಗಲ್ಲ, ಬಟ್ ನಾನು ಇದನ್ನೇ ಹೇಳಕ್ಕೆ ರೆಡಿ ಇರೋದು. ಪಾರ್ಟ್ ಒನ್ ಥಿಯೇಟರ್ ಒಂದ್ ಎರಡು ಎರಡೂವರೆ ಕೋಟಿ ಶೇರ್, ಅಥವಾ ಅಮೆಝಾನ್ ಅಲ್ಲಿ ಒಂದೂವರೆ ಕೋಟಿ ಅಷ್ಟು, ಮತ್ತೆ ಸುವರ್ಣದಲ್ಲಿ ಒಂದ್ ಸಿಕ್ಸ್ ಬಂದಿತ್ತು ಒಂದು ಟೈಮ್ ಟಿ ಆರ್ ಪಿ, ಅದೇ ರೀತಿ ಮತ್ತೆ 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 ಪ್ಲೇ ಆಗಿದೆ. ಸೊ ಅಷ್ಟು ನೋಡಿದ್ದು ಒಂದ್ ಏಳರಿಂದ ಒಂಬತ್ತು ಕೋಟಿ ಶೇರು ಬರಬೇಕು, ಅಷ್ಟು ಜನ ಥಿಯೇಟರ್ಗೆ ವಿಸಿಟ್ ಮಾಡಬೇಕು ಅಂತ ನನ್ನ ಆಸೆ ಇದೆ. ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಹೋಪ್ಸ್ ಇದೆ. ತುಂಬಾ ಜನ ನಮ್ಗೆ ಆಗ್ತಿರ್ತಾರೆ, ಗುರು ಏಪ್ರಿಲ್ ಫಿಫ್ತ್ ರಿಲೀಸು ಪ್ರಮೋಷನ್ ಮಾಡ್ತಿಲ್ಲ, ಪ್ರಮೋಷನ್ ಮಾಡ್ತಿಲ್ಲ ಅಂತ. ಅವ್ನು already April fifth release promotion ಮಾಡ್ತಿಲ್ಲ ಅಂತಿರ್ತಾನೆ. ನಾನು ಅವ್ನಿಗೆ ಏನ್ ಪ್ರಮೋಷನ್ ಮಾಡ್ಬೇಕು, ಅವ್ನಿಗೆ ಗೊತ್ತಲ್ವಾ ಏಪ್ರಿಲ್ ಫಿಫ್ತ್ ರಿಲೀಸ್ ಅಂತ. ಪ್ರಮೋಷನ್ ನಾನು ಯಾರಿಗೆ ಮಾಡ್ತಿಲ್ಲ ಅಂದ್ರೆ ಅವ್ನಿಗೆ ರೀಚ್ ಆಗ್ತಿರಲ್ಲ, ಅವ್ನಿಗೆ ಅವತಾರ ಪುರುಷ ಅನ್ನೋದು ಗೊತ್ತಿರಲ್ಲ, ಅವನ್ನ ಹುಡಿಕೊಂಡು ಮಾಡ್ಬೇಕು. ಬಟ್ ಇವತ್ತಿನ ಸ್ಥಿತಿಲಿ ತುಂಬಾ ಕಷ್ಟ ಇದೆ. ಅಂದ್ರೆ ಸಿನಿಮಾಟಿಕ್ ರಿಸಲ್ಟ್ ರಿಟರ್ನ್ಸ್ ಮತ್ತೆ ಪ್ರಮೋಷನ್. ನಿಮ್ಗೆ ಒಂದ್ ಸಿನಿಮಾ ನಾರ್ಮಲ್ ಆಡಿಯನ್ಸ್ ಗೊತ್ತಾಗಬೇಕು ಅಂದ್ರೆ ಒಂದ್ ಸಿಯರ್ ಬೇಕೇ ಬೇಕು ಒಂದ್ ಫಿಲಂ ಪ್ರಮೋಷನ್ಗೆ. ಸೊ ಅಷ್ಟನ್ನೇ ರಿಟರ್ನ್ ಮಾಡೋದು ಹೊಸೊಬ್ರು ಮೂವಿಗಳಿಗೆ ತುಂಬಾ ಕಷ್ಟ ಆಗುತ್ತೆ.
ಬಟ್ ನಮ್ಮ ಮೂವಿಗೆ ಏನಕ್ಕೆ ನಾವು ಅಂದ್ರೆ ಆಫ್ಟರ್ ರಿಲೀಸ್ ಪ್ರಮೋಷನ್ ಅಂತ ಪ್ಲಾನ್ ಮಾಡ್ಕೊಂಡು, ಯಾಕೆಂದ್ರೆ ರಿಸಲ್ಟ್ ಇಟ್ಕೊಂಡು ಪ್ರಮೋಟ್ ಮಾಡೋಣ ಅನ್ನೋದು ನಮ್ಮ ಮೇನ್ ಇಂಟೆನ್ಷನ್. ಪಾರ್ಟ್ ಒನ್ ನೋಡಿರೋನು ಆಲ್ರೆಡಿ ತುಂಬಾ ಜನ ನಮಗೆ ಕೇಳಿದ್ದಾರೆ ಪಾರ್ಟ್ ಟು ನೋಡ್ಬೇಕು, ಪಾರ್ಟ್ ಟು ನೋಡ್ಬೇಕು ಅಂತ. ಸೊ ನಾವು ಪಾರ್ಟ್ ಟು ಬರ್ತಿದೀವಿ ಅಂತ ಅಷ್ಟೇ ನಾವು ಹೇಳ್ತಿರೋದು. ಸೊ ಪಾರ್ಟ್ ಟು ಬಂದು ನೋಡಿದ್ಮೇಲೆ ಆ ರಿಸಲ್ಟ್ ಇಟ್ಕೊಂಡು ಪ್ರಮೋಷನ್ ಮಾಡೋಣ ಅನ್ನೋದು ಒಂದು ಪ್ಲಾನ್ ಅಲ್ಲಿ ಹೋಗ್ತಿದೀವಿ. ಸೊ ಇಷ್ಟೇ.
ಈಗ ಪ್ರೇಮ್ ಸರ್ ಎಲ್ರು ಈ ಬಂದಿರುವಂತ ಗೆಸ್ಟ್ ಎಲ್ಲ ಮಾತಾಡ್ತಾ ಇದ್ರು ಅಂದ್ರೆ ನಿಮ್ ಜಾನರ್ಗಳ ಬಗ್ಗೆ. ನಮಗೂ ಅಷ್ಟೇ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ.
ಅಲ್ಲ, ಸಂತು ಕರೆಕ್ಟ್ ಆಗಿ ಹೇಳ್ದ. ಅದೇ ರೀ ನಮ್ಮ ಹೆಚ್ಚು ಆಕ್ಟರ್ಸ್. ನನಗೆ ನಾನು ಇನ್ನೂ ಹತ್ತು ಕತೆ ಮಾಡ್ತೀನಿ, ನಾನೊಬ್ಬ ರೈಟರ್, ಸೊ ಹತ್ತು ತರ ಮಾತಾಡ್ತೀನಿ. ಸೊ ನಮ್ಮನ್ನ ನಂಬಿ ಡೇಟ್ ಕೊಡೋ ಆರ್ಟಿಸ್ಟ್ಗಳಿಗೂ,
ನೀವ್ ಒಂಚೂರು ಒಂಚೂರು ಹಿಂದೆ ಬನ್ನಿ ಸರ್, ಮಾತಾಡ್ತಾ ಮಾತಾಡ್ತಾ ಮುಂದೆ ಹೋಗ್ತಾ ಇದ್ದೀರಾ ಎಕ್ಸೈಟ್ಮೆಂಟ್ ಅಲ್ಲಿ. ಅದೇ
ಸೊ ಆರ್ಟಿಸ್ಟ್ಗಳು ಮತ್ತೆ ದುಡ್ಡಾಕ ಪ್ರೊಡ್ಯೂಸರ್ ಇವ್ರಿಬ್ರು ಇರೋರು.
ಅದೇ ಅವತಾರ ಪುರುಷ ಪಾರ್ಟ್ ಒನ್ ನೋಡಿದಾಗ ನಮ್ಗೆ ಏನೋ ಇಷ್ಟು ಡಿಫ್ರೆಂಟ್ ಜಾನರ್ ಮಾಡಿದಾರಲ್ಲ, simple Suni ಸರ್ ಅಲ್ವಲ್ಲ ಇದು ಜಾನರ್ ಅನ್ಸಿದ್ ಹೌದು. ಬಟ್ ಈ ಟ್ರೇಲರ್ ನೋಡಿದ್ರೆ ಏನೋ ಇನ್ನು ನೆಕ್ಸ್ಟ್ ಲೆವೆಲ್ ಅಲ್ಲಿ ಎದುರಿಸೋ ಎಲ್ಲ ಪ್ಲಾನ್ ಮಾಡ್ಕೊಂಡಿರೋ ತರ ಇದೆ. ಆ ಕಂಟೆಂಟ್ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ಆಕ್ಚುಲಿ ನಂದು ಫಸ್ಟ್ ಫಿಲಮ್ ಎಲ್ಲರಿಗೂ ಗೊತ್ತು, ಬಹುಪರಾಕ್ ಬರ್ಬೇಕಾಯ್ತು ರೈಟಿಂಗ್ ಅಲ್ಲಿ. ಅದು ಬಂದಿದ್ರೆ ಸುನಿ ಬೇರೆ ಆಗಿರೋ ಸಿಂಪಲ್ ಆಗಿ ಒಂದು ಸ್ಟೋರಿ ದೇವ್ರ ಪ್ಲಾನ್ ಮಾಡ್ದ, ಇಲ್ಲ ನೀನ್ ಜಾಸ್ತಿ ವರ್ಷ ಇರೋ ಇಂಡಸ್ಟ್ರಿಲಿ ಅಂತ ಸಿಂಪಲ್ ಆಗಿ ಒಂದು ಸ್ಟೋರಿ ಕೊಟ್ಟ. ಸೊ ಅದಕ್ಕೆ ನಾನು ಬೇರೆ ತರ ಅನ್ಸಿದೀನಿ. Of course Avathara Purusha first web ಸೀರೀಸ್ಗೆ ಅಂತ ಬರ್ದಿತ್ತು. ಸೊ ವೆಬ್ ಸೀರೀಸ್ ಅಲ್ಲಿ ಏನ್ ಓಡ್ತಾ ಇದೆ ಅಂದಾಗ ಅವಾಗ ತುಂಬಾ ಥ್ರಿಲ್ಲರ್ಸ್ ಓಡ್ತಾ ಇತ್ತು, ಹಾರರ್ ಓಡ್ತಾ ಇತ್ತು. ಇವೆರಡರ ಮಧ್ಯದ ಜಾನರ್ ಹುಡುಕಿ avarata purusha ಮಾಡಿದ್ದು. ಪಾರ್ಟ್ ಎಲ್ಲರಿಗೂ ಇಷ್ಟ ಹೇಳೋದು ನಾನು ಪಾರ್ಟ್ ಟೂ ಬಗ್ಗೆ ಏನ್ ಹೇಳ್ಬೇಕಾದ್ರು ನೀವು ಪಾರ್ಟ್ ಒನ್ ನೋಡಿ ಕನೆಕ್ಟ್ ಆಗ್ತೀರಾ, ಸೊ ಬಂದು ನೋಡಿ ಅಂತ. ಇಲ್ಲದೆ ಇದ್ರೂನು ಪಾರ್ಟ್ ಟು ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಒಂದು ten minutes Sharan sir character ಯಾರೋ ಒಬ್ರು ಅಗೋರಿಗೆ ಕತೆ ಎಕ್ಸ್ಪ್ಲೈನ್ ಮಾಡೋಕ್ ಬರುತ್ತೆ. ಆ ಟೈಮಲ್ಲಿ ಪಾರ್ಟ್ ಒನ್ ನೀಟಾಗಿ ರೀಕ್ಯಾಪ್ ಆಗಿದೀವಿ. ಸೊ ಹೊಸಬ ಬರೋನ್ಗುನು ಸೊ ಪಾರ್ಟ್ ಟು ನೀಟಾಗಿ ವರ್ಕ್ ಆಗುತ್ತೆ.
Okay, thank you sir.
Thank you, thank you.
ಇನ್ನೇನಾದ್ರೂ ಇದೆಯಾ? ಲಾಸ್ಟ್ ಟೈಮ್ ಕೈಯಲ್ಲೆಲ್ಲ ಬರ್ಕೊಂಡು ಹಿಂಗೆಲ್ಲ ಸುತ್ತಿದ್ರಿ.
ಇಲ್ಲ
ಅವರು ಕೈಯಲ್ಲಿ ಬರ್ಕೊಂಡ್ ಬಂದಿದ್ರು ಪ್ರೇಮ್ ಸರ್ ಒಂದ್ ಲೈನು, ಅದು ಅಳ್ಸೋಗ್ಬಿಟ್ಟಿತ್ತು. ಬಟ್ ಅವ್ರಿಗೆ ಏನ್ ಬರ್ತಿದೀನಿ ಅಂತ ಅರ್ಥ ಆಗ್ತಿರ್ಲಿಲ್ಲ.
ಇಲ್ಲ, ಅವ್ರದ್ದು ಹೊಸ ಅಧ್ಯಾಯನೂ ನಾವು ನೋಡಿದೀವಿ.
R C ಬಿದು.
R C B ಹೊಸ ಅಧ್ಯಾಯನೂ ಹಳೆ ರೀತಿನೇ ಇದೆ. Thank you.
Thank you sir, thank you.